ತಮಾಷೆ ಮಾಡಲೆಂದು ಯುವಕನ ಗುಪ್ತಾಂಗಕ್ಕೆ ಆತನ ಸ್ನೇಹಿತನೊಬ್ಬ ಕಂಪ್ರೆಸರ್ ಪೈಪ್ ಇಟ್ಟಿದ್ದು ಯುವಕನ ದೇಹಕ್ಕೆ ಗಾಳಿ ತುಂಬಿಕೊಂಡು ಆತ ಸಾವನ್ನಪ್ಪಿರುವ ಘಟನೆ ಗುಜರಾತ್ನಲ್ಲಿ ನಡೆದಿದೆ. ಮೃತನನ್ನ ಪ್ರಕಾಶ್ ಎಂದು ಗುರುತಿಸಲಾಗಿದೆ. ಆತನ ಗುಪ್ತಾಂಗಕ್ಕೆ ಸ್ನೇಹಿತ ಅಲ್ಪೇಶ್ ಎಂಬಾತ ಕಂಪ್ರೆಸರ್ ಪೈಪ್ ಇಟ್ಟಿದ್ದಾನೆ ಎಂದು ತಿಳಿಸಿ ಬಂದಿದೆ. ಪ್ರಕಾಶ್ ಲೋಹದ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಪ್ರಕಾಶ್ ಮತ್ತು ಅವರ ಸಹೋದರ ಘೇವಾಬಾಯಿ ಅವರು ಅಲ್ಪೇಶ್ನನ್ನ ಭೇಟಿ ಮಾಡಲು ತೆರಳಿದ್ರು. ಈ ವೇಳೆ ಅಲ್ಪೇಶ್ ತಮಾಷೆಗಾಗಿ ಪ್ರಕಾಶ್ ಅವರ ಗುಪ್ತಾಂಗಕ್ಕೆ ಕಂಪ್ರೆಸರ್ ಪೈಪ್ ಇಟ್ಟಿದ್ದಾರೆ. ಕ್ಷಣಾರ್ಧದಲ್ಲಿಯೇ ಪ್ರಕಾಶ್ ದೇಹಕ್ಕೆ ಗಾಳಿ ತುಂಬಿಕೊಂಡಿದೆ. ವಾಂತಿಯಾಗಿ ಪ್ರಕಾಶ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾರೆ. ಅವರನ್ನ ಆಸ್ಪತ್ರೆಗೆ ಕರೆದೊಯ್ದರು. ಚಿಕಿತ್ಸೆ ಫಲಿಸದೆ ಪ್ರಕಾಶ್ ಸಾವನ್ನಪ್ಪಿದ್ದಾರೆ. ಕಲ್ಪೇಶ್ಗೆ ಕಂಪ್ರೆಸರ್ ಪೈಪ್ನಲ್ಲಿ ಗಾಳಿಯ ಒತ್ತಡ ಹೆಚ್ಚಿರುತ್ತದೆ ಎಂಬುದು ತಿಳಿದಿತ್ತು. ಆದರೂ ಅದನ್ನು ಲೆಕ್ಕಿಸದೆ ಪ್ರಕಾಶ್ ಅವರ ಗುಪ್ತಾಂಗಕ್ಕೆ ಕಂಪ್ರೆಸರ್ ಪೈಪ್ ಇಟ್ಟಿದ್ರು. ಇದೇ ಪ್ರಕಾಶ್ ಸಾವಿಗೆ ಕಾರಣ ಎಂದು ಪ್ರಕಾಶ್ ಸಹೋದರ ಘೇವಾಬಾಯಿ ಹೇಳಿದ್ದಾರೆ.